Good morning. ನಾವು ಓದುವ ಅಭಿಯಾನದಲ್ಲಿ ಈ ದಿನ ಯಾವ ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ? ಹೇಳಿ ಜೋರಾಗಿ. ಓದುವುದನ್ನ ಅಭಿವ್ಯಕ್ತಿಗೊಳಿಸುವುದು ಮತ್ತು ಅಭಿನಯಿಸುವುದು. ಒಂದು ನಿಮ್ಗೆ ಕೊಟ್ಟಿರ್ತಕ್ಕಂಥ ಪುಸ್ತಕದ ಪುಸ್ತಕಗಳನ್ನ ಏನ್ ಮಾಡ್ತೀರಾ? ಓದ್ತೀರಾ. ಯಾವ ರೀತಿ ಓದ್ತೀರಾ? ಅಭಿವ್ಯಕ್ತಿಗೊಳಿಸ, ಅದರಲ್ಲಿ ಬಂದಿರ್ತಕ್ಕಂಥ ಪಾತ್ರ ಏನು ಅಂತ ಹೇಳ್ತೀರಾ. ಇನ್ನೊಂದ್ ಏನ್ ಮಾಡ್ತೀರಾ? ಅಭಿನಯವನ್ನ ಮಾಡ್ತೀರಾ. ಎಲ್ಲ ರೆಡಿಯಾಗಿ ಬಂದಿದ್ದೀರಲ್ವಾ? ಶುರು ಮಾಡೋಣಲ್ವಾ? ಮಾಡ್ತೀವಿ.
ನನ್ನ ಹೆಸರು ತಸ್ಮಿಯಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಾನು ಕೊರವಂಜಿ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ, ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಅದೀಶ್ವರ ಲೋಕದಿಂದ ಬಂದ ಕೊರವಂಜಿ ನಾನು. ಈ ಕುಂತ ಸಭಾದಾಗ, ಈ ಕುಂತ ಸಭಾದಾಗ ಯಾರಾದರೂ ಕಣಿ ಕೇಳರಿದ್ರ ಬರ್ರವ್ವ ಬರ್ರಿ, ಬರ್ರವ್ವ ಬರ್ರಿ, ಬರ್ರಿ ತಾಯಿ ಬರ್ರಿ, ಬರ್ರವ್ವ ಬರ್ರಿ, ಬರ್ರಪ್ಪ ಬರ್ರಿ, ಬರ್ರಿ ಅಣ್ಣಾರೇ ಬರ್ರಿ, ಬರ್ರಿ ಅಕ್ಕರೇ ಬರ್ರಿ, ಕಣಿ ಹೇಳ್ತೀನ, ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ.
ನನ್ನ ಹೆಸರು ಮೇಟಿ ಖುಷಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಜವಾಹರ್ಲಾಲ್ ಅವರ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ನನ್ನ ಹೆಸರು ಜವಾಹರ್ಲಾಲ್ ನೆಹರು. ನನ್ನ ತಂದೆ ಹೆಸರು ಮೋತಿಲಾಲ್ ನೆಹರು, ತಾಯಿ ಸ್ವರೂಪ ರಾಣಿ. ನಾನು ಜನಿಸಿದ್ದು ಸಾವಿರದ ಎಂಟುನೂರ ಎಂಬತ್ನಾಲ್ಕರ ನವೆಂಬರ್ ಹದಿನಾಲ್ಕರಂದು. ನಾನು ಚೆನ್ನಾಗಿ ಓದಿ ಬ್ಯಾರಿಸ್ಟರ್ ಪದವಿ ಪಡೆದು ನನ್ನ ನಾನು ವೃತ್ತಿಯನ್ನು ಆಯ್ದುಕೊಂಡೆ. ನಾನು ಮುಂದೆ ಸ್ವತಂತ್ರ ಹೋರಾಟದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡೆ. ನಂತರ ಸ್ವತಂತ್ರ ಹೋರಾಟದಲ್ಲಿ ನಾನು ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾಗಿ ಕರ್ತವ್ಯ ನಿರ್ವಹಿಸಿದೆ. ನ ಪರಿಶೀಲ ತತ್ವಗಳು ನನ್ನ ಕಲ್ಪನೆಗಳಾಗಿವೆ. ನನ್ನ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುವವರು.
ನನ್ನ ಹೆಸರು ಹಾಸಿನಿ ಜಿ ಬಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪಾತ್ರ ಒನಕೆ ಓಬವ್ವ. ಅಯ್ಯೋ, ನನ್ನ ಗಂಡ ಇಲ್ಲಿ ಊಟಕ್ಕೆ ಕುಳಿತಾರೆ, ಮನೆಯಲ್ಲಿ ನೀರು ಇಲ್ಲ, ಏನು ಮಾಡುವುದು? ನಾನು ನೀರು ತರಲು ಹೋಗುತ್ತೇನೆ. ಏನೋ ಸದ್ದು ಆಗುತ್ತಿದೆಯಲ್ಲ, ಸೈನಿಕರು ಬರೋ ಸದ್ದು. ಅವರಿಗೆ ತಿಳಿಸಿದರೆ ಊಟಕ್ಕೆ ಭಂಗವಾಗುತ್ತಿದೆಯಲ್ಲ, ನಾನೇ ಹೋಗಿ ನೋಡಿಕೊಳ್ಳುತ್ತೇನೆ.
ಜೈ ಏಕನಾಥೇಶ್ವರಿ, ದಾರಿ ತೋರಿಸು ತಾಯಿ.
ನನ್ನ ಹೆಸರು ಪೂರ್ವಿ ಜಿ ಎಂ. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ನಾನು ಕಿತ್ತೂರು ರಾಣಿ ಚೆನ್ನಮ್ಮ. ಬ್ರಿಟಿಷರು ಕಪ್ಪನ್ನು ತರಲು ಕಳಿಸಿದ್ದಾರೆ. ಹಾ, ನಿಮ್ಗೆ ಏಕೆ ಕೊಡಬೇಕು ಕಪ್ಪ? ನೀವು ಬರುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮ್ಗೆ ಏಕೆ ಕೊಡಬೇಕು ಕಪ್ಪ? ನೀವು ಕಬ್ಬು ತಿಂದ ತಪ್ಪಿಗೆ ಕೂಲಿ ಬೇಕೆ ಕೊಡಬೇಕು? ನಿಮ್ಗೆ ಏಕೆ ಕೊಡಬೇಕು ಕಪ್ಪ? ನೀವೇ ನನ್ನ ತಮ್ಮಂದಿರೇ, ರಕ್ತ ಸಂಬಂಧಿಕರು, ನಿಮ್ಗೆ ಏಕೆ ಕೊಡಬೇಕು ಕಪ್ಪ? ಸಂಬಂಧಿಕರು, ನಿಮ್ಗೆ ಏಕೆ ಕೊಡಬೇಕು ಕಪ್ಪ? ಜೈ ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ನನ್ನ ಹೆಸರು ಬಿಂದು. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪಾತ್ರ ಅಂಡಾಳ್ ಎಂಬ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ವಿಷ್ಣು ಒಂದು ದಿನ ಬೆಳಗ್ಗೆ ವಿಷ್ಣು ಮತ್ತು ವಿಷ್ಣು ಚಿತ್ತರು ತೋಟದಲ್ಲಿ ತೋಟದಲ್ಲಿ ಗುದ್ದನೆ ಗುದ್ದನೆ ಮಾಡುತ್ತಿರುವಾಗ
ವಿಷ್ಣು ಚಿತ್ತರು ಹ್ಮ್ ಗುದ್ದಲಿ ಗುದ್ದಲಿ
ಗುದ್ದಲಿಯಿಂದ ಅಗೆಯುತ್ತಿರುವಾಗ ಪೆಟ್ಟಿಗೆಯಲ್ಲಿ ಸಿಕ್ಕ ಭಗವನ್ ಭಗವಂತನ ಭಗವಂತನ ನಿಧಿಯೇ ಹೆಣ್ಣು ಮಗ ಸುಂದರವಾದ ಹೆಣ್ಣು ಮಗಳ ಹೆಣ್ಣು ಮಗಳ ಗೋದ.
ನಿಧಿಯೇ ಹೆಣ್ಣು ಮಗಳು. ಹ್ಮ್ ಗೋ
ಗೋ ಎಂದರೆ ಗೋ ಗೋ ಎಂದರೆ ಭೂಮಿಯ ಭೂಮಿಯಿಂದ ದಾಯಿಂದ ದಾಯಿಂದ ಕೊಡಲ್ಪಟ್ಟಳು.
ಭೂಮಿಯಿಂದ ಭೂಮಿಯಿಂದ ದಾ ಎಂದರೆ ಕೊಡಲ್ಪಟ್ಟವಳು
ಅಂಡಾಳ್ ಅಂಡಾಳ್ ಎಂ ಅಂಡಾಳ್ ಎಂದರೆ ಆಕರ್ಷಕ ರೂಪವುಳ್ಳವಳು.
ಎಂದರೆ ಇನ್ ತಮಿಳುನಾಡು
ಇಂದಿಗೂ ತಮಿಳುನಾಡಿನಲ್ಲಿ ಅಂಡಾಳ್ ಉತ್ಸವವನ್ನು ಆಚರಿಸುತ್ತಿದ್ದಾರೆ.
ನನ್ನ ಹೆಸರು ಶುಭ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಾನು ಅಭಿನಯಿಸುತ್ತಿರುವುದು ಶಾರದೆ ದೇವಿ.
ಹ್ಮ್
ತಾಯಿ ಶಾ ತಾಯಿ ಜಗನ್ಮಾತೆ, ನಾನು ನರಳಿ ನರಳಿ ಸಾಯುವ ಬದಲು ನಿನ್ನ ಪಾದಗಳ ಬಳಿ ಉಪವಾಸ ಬಿದ್ದು ಸಾಯುತ್ತೇನೆ, ನನ್ನನ್ನು ಸ್ವೀಕರಿಸು.
ನನ್ನ ಹೆಸರು ತರುಣ್. ನಾನು ಆರನೇ ತರಗತಿಯಲ್ಲಿ ಓ- ಓದುತ್ತಿದ್ದೇನೆ. ನನ್ನ ನಾನು ಹೇಳುತ್ತಿರುವ ಪಾತ್ರ ಏಕಲವ್ಯ. ಪೂಜ್ಯ ಪೂಜ್ಯರೇ, ನನ್ನ ಹೆಸರು ಹ್ಮ್, ಏಕಲವ್ಯ. ನ- ನನ್ನ ತಂದೆ ಹಿರಣ್ಯ ಧನುಷ್. ನನ್ನ ಕಾಡಿನಲ್ಲಿ ಆ, ಹುಲ್ಲೆಗಳ ಮೇಲೆ ಆ, ಕಾಡಿನ ಮೃಗಗಳು ಹ್ಮ್, ಕಾ- ಕಾಡಿನ ಮೃಗಗಳು ಹಿಂಸೆ ನೀಡುತ್ತೇವೆ.
ಹಿಂಸೆ ಹಿಂಸೆ ನೀಡಿ ಹ್ಮ್
ತಾವು ತಾವು ದಯಮಾಡಿ ನನಗೆ ನನ್ನ ಪ್ರಾಣಿಗಳನ್ನು ಕಾಪಾಡಿಕೊಳ್ಳಲು ಸಾ- ಸಾಕಾಗುವಷ್ಟು ಬಿಲ್ವಿದ್ಯೆಯನ್ನು ಕಲಿಸಿಕೊಡು ಗುರುಗಳೇ, ಗುರುವರಿಯರೇ.
ಕಾಪಾಡಿಕೊಳ್ಳ ಸಾಕ ಹ್ಮ್ ಹ್ಮ್ ಗುರುವರಿಯರೇ.
ನನ್ನ ಹೆಸರು ಮದಿಹಾ ಬಾನು. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರನ ಹೆಸರು ರಾಧೆ. ಕೃಷ್ಣ ಕೃಷ್ಣ, ಎಲ್ಲೋದೆ ನೀನು? ನಿನ್ಗೋಸ್ಕರ ನಾನು ಏನೋ ತಂದಿದ್ದೀನಿ ನೋಡಿಲ್ಲಿ, ಬೆಣ್ಣೆ ತಂದಿದ್ದೀನಿ, ಬೆಣ್ಣೆ. ಅಯ್ಯೋ, ಎಲ್ಲೋದ ಈ ಬೆಣ್ಣೆ ಕೃಷ್ಣ? ಇವತ್ತು ಕಾಣಿಸಂಗೇ ಇಲ್ಲ. ಈ ಎಲ್ಲೋದ ಈ ಕಳ್ಳೋ ಕೃಷ್ಣ? ಇವತ್ತು ಕಳ್ ಕಳ್ದೋಗೇ ಬಿಟ್ಟಿದ್ದಾನೆ ಕಳ್ಳ ಕೃಷ್ಣ.
ನನ್ನ ಹೆಸರು ರೇಖಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪಾತ್ರ ಮಾಡುತ್ತಿರುವುದು ಒನಕೆ ಓಬವ್ವ. ನಾನು ಚಿತ್ರದುರ್ಗದ ಒನಕೆ ಓಬವ್ವ. ಐದರ ಐದರನ
ಸೈನಿಕರನ್ನು.
ಸೈನಿಕರನ್ನು ಕೊಂದು ಕೋಟೆಯನ್ನು ಕಾಪಾಡಿದ ಒನಕೆ ಓಬವ್ವ. ಜೈ ಏಕನಾಥೇಶ್ವರಿ, ಜೈ ಉಚ್ಚಂಗಮ್ಮ.